ಟಿಪ್ಪರ್ ಮಾಲೀಕರಿಗೆ ನ್ಯಾಯ ಒದಗಿಸುವಂತಹ ತಹಶೀಲ್ದಾರ್ಗೆ ಮನವಿ. ನಗರದ ತಹಶೀಲ್ದಾರ್ ಕಚೇರಿಯಲ್ಲಿ ತಹಶೀಲ್ದಾರ್ ರೆಹನ್ ಪಾಷಾಗೆ ಮನವಿ ಪತ್ರ ಸಲ್ಲಿಸಿದ ಟಿಪ್ಪರ್ ಮಾಲೀಕರು, ಈಗಾಗಲೇ ಮೈನಿಂಗ್ ತೆಗೆದುಕೊಂಡಿರುವ ಸಂಬಂಧಪಟ್ಟ ವ್ಯಾಪಾರಿಗಳಿಗೆ ಮನವಿ ನೀಡಿದ್ದು, ಸ್ಟೀಲ್ ಫ್ಯಾಕ್ಟರಿ ಇವರುಗಳು ನಮಗೆ ಕರೆಸಿ ಭರವಸೆ ನೀಡಿದ್ದು, ಆದರೆ ಮೂರು ಸಾವಿರದ ಎಂಟುನೂರು ಮೆಟ್ರಿಕ್ ಟನ್ಗಳನ್ನು ಕೇವಲ ಎಂಟುನೂರು ಟನ್ ಸ್ಥಳೀಯ ಟಿಪ್ಪರ್ ಮಾಲೀಕರಿಗೆ ಅವಕಾಶ ಕೊಡುತ್ತೇವೆ ಎಂದು ಹೇಳಿದ್ದು, ಆದರೆ ಲೋಕಲ್ ಟಿಪ್ಪರ್ ಮಾಲೀಕರಿಗೆ ಅನ್ಯಾಯ ಆಗಿದ್ದು, ಆ ಸಂಬಂಧ ಎಲ್ಲ ಇಲಾಖೆಗಳಿಗೂ ಮನವಿ ನೀಡಿದ್ದು, ನಮಗೆ ನ್ಯಾಯ ದೊರಕದೇ ಇದ್ದಿದ್ದರಿಂದ ಶಾಂತಿಯುತವಾಗಿ ಚಳ್ಳಕೆರೆ ತಾಲೂಕು ಆಫೀಸ್ ಮುಂಭಾಗ ಮೌನ ಪ್ರತಿಭಟನೆ ಹೋರಾಟ ನಡೆಸಲು ಬಂದು ಬಸ್ತು ನೀಡಲು ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ ಹಾಗೂ ನಮಗೆ ನ್ಯಾಯ ಸಿಗುವವರೆಗೂ ಪ್ರತಿಭಟನೆ ಮುಂದುವರಿಸುತ್ತೇವೆ ಎಂದು ಲಾರಿ ಮಾಲೀಕರ ಸಂಘದ ತಹಶೀಲ್ದಾರ್ ರೆಹನ್ ಪಾಷಾಗೆ ಮನವಿ ಪತ್ರ ಸಲ್ಲಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಚಳ್ಳಕೆರೆ ತಾಲೂಕು ಟಿಪ್ಪರ್ ಮಾಲೀಕರ ಸಂಘದ ಅಧ್ಯಕ್ಷ ವೆಂಕಟೇಶ್ ರಾಮಣ್ಣ, ಉಪಾಧ್ಯಕ್ಷ ಅಶೋಕ್ ಮಹಲಿಂಗಪ್ಪ ಇತರರು ಹಾಜರಿದ್ದರು.